ಇತ್ತೀಚಿನ ದಿನಗಳಲ್ಲಿ ಒಂದಷ್ಟು ಒಳ್ಳೆ ಕಂಪ್ನಿಗಳ I P ಒದಲ್ಲಿ ತುಂಬ ಚೆನ್ನಾಗಿರುವ ಲಿಸ್ಟಿಂಗ್ ಏನು ಸಿಗ್ತಾ ಇದೆ. ಈ ಕಂಪ್ನಿಗಳ I P ಒಗೆ ಅಪ್ಲೈ ಮಾಡಿದರೆ ಡಿಮಾಂಡ್ ಹೆಚ್ಚಿರುವ ಕಾರಣ ಅಲಾಟ್ಮೆಂಟೇ ಸಿಗ್ತಾ ಇಲ್ಲ. ಹಾಗಿದ್ರೆ ಈ ಕಂಪ್ನಿಗಳ I P O ಬರಲಿಕ್ಕಿಂತ ಮುಂಚೆ ಈ ಕಂಪ್ನಿಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿ I P O ಬಂದ ನಂತರ ಒಳ್ಳೆ ಬೆಲೆಯಲ್ಲಿ ಸೇಲ್ ಮಾಡಿಕೊಂಡು ಪ್ರಾಫಿಟನ್ನು ಮಾಡ್ಬೋದಾ? ಹಾಗಿದ್ರೆ I P O ಬರಲಿಕ್ಕಿಂತ ಮುಂಚೆ ಕಂಪ್ನಿಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಆಗತ್ತಾ? ಆಗೋದಾದ್ರೆ ಯಾವ ರೀತಿ ಮಾಡೋದು ಅನ್ನೋದನ್ನ ಡೀಟೇಲ್ಡ್ ಆಗಿ ಈ ವಿಡಿಯೋದಲ್ಲಿ ನೋಡೋಣ. ಯಾವ ಕಂಪನಿ ಎಕ್ಸ್ಚೇಂಜಲ್ಲಿ ಲಿಸ್ಟ್ ಆಗಿರುತ್ತೆ ಅವುಗಳನ್ನ ನಾವು ಲಿಸ್ಟೆಡ್ ಕಂಪನಿ ಅಂತ ಕರಿತೀವಿ ಅಥವಾ ಲಿಸ್ಟೆಡ್ ಸ್ಟಾಕ್ಸ್ ಅಂತ ಕರಿತೀವಿ. ಅದೇ ರೀತಿ ಯಾವ ಕಂಪನಿ ಇನ್ನೂ ಎಕ್ಸ್ಚೇಂಜಲ್ಲಿ ಲಿಸ್ಟ್ ಆಗಿರಲ್ಲ, ಪಬ್ಲಿಕ್ ಆಗಿರಲ್ಲ, ಆ ಕಂಪ್ನಿ ಶೇರ್ಗಳನ್ನ ನಾವು ಅನ್ಲಿಸ್ಟೆಡ್ ಶೇರ್ಸ್ ಅಂತ ಕರಿತೀವಿ. ನಾವು ಲಿಸ್ಟ್ ಆಗಿರೋ ಕಂಪ್ನಿ ಶೇರನ್ನು ಯಾವ ರೀತಿ ಪರ್ಚೇಸ್ ಮಾಡಬೇಕಾಗತ್ತೆ? ನಮ್ಮ ಹತ್ರ ಒಂದು ಡಿಮ್ಯಾಟ್ ಅಕೌಂಟ್ ಬೇಕಾಗತ್ತೆ, ಅದೇ ರೀತಿ ಒಂದು ಟ್ರೇಡಿಂಗ್ ಅಕೌಂಟ್ ಬೇಕಾಗತ್ತೆ. ನಾವು ನಮ್ಮ ಟ್ರೇಡಿಂಗ್ ಅಕೌಂಟ್ ಮುಖಾಂತರ ಒಂದು ಬೈ ಆರ್ಡರ್ನ ಪ್ಲೇಸ್ ಮಾಡಿದಾಗ ನಮ್ಮ ಬ್ರೋಕರ್ ಏನು ಮಾಡ್ತಾರೆ, ಎಕ್ಸ್ಚೇಂಜ್ ಮುಖಾಂತರ ಅಲ್ಲಿ ಯಾರು ಸೆಲ್ಲರ್ ಇದ್ದಾನೆ ಅಂತ ನೋಡಿಕೊಂಡು ಆ ಸೆಲ್ಲರಿಂದ ಶೇರನ್ನು ತಗೊಂಡು ನಮ್ಮ ಡಿಮ್ಯಾಟ್ ಅಕೌಂಟ್ಗೆ ಕ್ರೆಡಿಟ್ ಮಾಡ್ತಾನೆ. ಸೊ ಆಗ ನಮಗೆ ಶೇರ್ ಬರುತ್ತೆ, ಆ ಕಂಪ್ನಿ ಶೇರನ್ನು ನಾವು ಪರ್ಚೇಸ್ ಮಾಡ್ತೀವಿ. ಅದೇ ರೀತಿ ಅನ್ಲಿಸ್ಟೆಡ್ ಶೇರನ್ನು ನಾವು ಪರ್ಚೇಸ್ ಮಾಡಬೇಕು ಅಂತಿದ್ರೆ ಅಲ್ಲಿ ನಮಗೆ ಡೈರೆಕ್ಟಾಗಿ ಎಕ್ಸ್ಚೇಂಜ್ ಮುಖಾಂತರ ಪರ್ಚೇಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅನ್ಲಿಸ್ಟೆಡ್ ಕಂಪ್ನಿ ಶೇರ್ ಯಾರ ಹತ್ರ ಇರ್ಬೋದು? ಒಂದು ಕಂಪ್ನಿಯ ಪ್ರಮೋಟರ್ ಹತ್ರ ಇರ್ಬೋದು, ಅಥವಾ ಆ ಕಂಪ್ನಿ ಮೇಲೆ ಇನಿಷಿಯಲಿ ಯಾರು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ದೊಡ್ಡ ದೊಡ್ಡ ಫಂಡ್ಗಳಿರ್ಬೋದು, ವೆಂಚರ್ ಕ್ಯಾಪಿಟಲಿಸ್ಟ್ ಇರ್ಬೋದು, ಹಾಗೆ ದೊಡ್ಡ ದೊಡ್ಡ ಇನ್ವೆಸ್ಟರ್ಗಳು ಪ್ರೈವೇಟ್ ಆಗಿ ಏನು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ ಅವ್ರ ಹತ್ರ ಆ ಕಂಪನಿ ಶೇರ್ಗಳಿರುತ್ತೆ. ಹಾಗೆ ಈ ಅನ್ಲಿಸ್ಟೆಡ್ ಕಂಪ್ನಿಗಳು ಒಳ್ಳೆ ಪರ್ಫಾರ್ಮ್ ಮಾಡ್ತಿರುವಂಥ ಕಂಪ್ನಿಗಳು ಲಿಸ್ಟ್ ಆದಾಗ ಅಲ್ಲಿ ಶೇರ್ ಪ್ರೈಸ್ ಬೆಟರ್ ಪ್ರೈಸಲ್ಲಿ ಲಿಸ್ಟ್ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗೆ ಒಂದಷ್ಟು ಲಿಸ್ಟಿಂಗ್ ಏನು ಕೂಡ ಸಿಗುವಂಥ ಸಾಧ್ಯತೆ ಇರುತ್ತೆ. ಹಾಗಾದ್ರೆ ಇಂಥ ಕಂಪ್ನಿಗಳನ್ನ ನಾವು ಪರ್ಚೇಸ್ ಮಾಡಬೇಕು ಅಂದ್ರೆ ಯಾವ ರೀತಿ ಪರ್ಚೇಸ್ ಮಾಡ್ಬೋದು? ಅನ್ಲಿಸ್ಟೆಡ್ ಕಂಪ್ನಿ ಶೇರ್ ಯಾರ ಹತ್ರ ಇರುತ್ತೆ? ಆಗಲೇ ಹೇಳಿದಾಗೆ ಪ್ರಮೋಟರ್ ಹತ್ರ ಇರುತ್ತೆ ಅಥವಾ ಇನ್ವೆಸ್ಟರ್ ಹತ್ರ ಇರುತ್ತೆ. ಸೊ ಇನ್ ಕೇಸ್ ಆ ಕಂಪ್ನಿ ಫಂಡ್ ರೈಸ್ ಮಾಡಿದಾಗ ಆ ಫಂಡ್ ರೈಸಿಂಗ್ ಅಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡಿ ಶೇರ್ ಅನ್ನ ಪರ್ಚೇಸ್ ಮಾಡ್ಬೋದು. ಬಟ್ ಫಂಡ್ ರೈಸಿಂಗ್ ತುಂಬಾ ದೊಡ್ಡ ಮೊತ್ತದಲ್ಲಿ ಆಗುತ್ತೆ, ಅಲ್ಲಿ ದೊಡ್ಡ ಇನ್ವೆಸ್ಟರ್ಗಳು ಪಾರ್ಟಿಸಿಪೇಟ್ ಮಾಡ್ತಾರೆ, ನಮ್ಮಂತ ರಿಟೇಲರ್ಗಳಿಗೆ ಅದು ಸಾಧ್ಯ ಇಲ್ಲ. ಸೊ ಹಾಗಾಗಿ ನಮ್ಮಂತ ರಿಟೇಲರ್ಗಳಿಗೆ ಪರ್ಚೇಸ್ ಮಾಡಲಿಕ್ಕೆ ಕೆಲವೊಂದು ಆನ್ಲೈನ್ ಪ್ಲಾಟ್ಫಾರ್ಮ್ಗಳಿದೆ. ನಾನೀಗ ಹೇಳುವ ಆನ್ಲೈನ್ ಪ್ಲಾಟ್ಫಾರ್ಮ್ಗಳನ್ನು ನಾನು ಪರ್ಸ್ನಲ್ ಆಗಿ ಯೂಸ್ ಮಾಡಲಿಲ್ಲ, ನಾನು ಯಾವುದೇ ಅನ್ಲಿಸ್ಟೆಡ್ ಶೇರ್ಸನ್ನು ಪರ್ಚೇಸ್ ಮಾಡಲಿಲ್ಲ, ಜಸ್ಟ್ ಫಾರ್ ಇನ್ಫಾರ್ಮೇಷನ್ ಪರ್ಪಸ್ಗೋಸ್ಕರ ಹೇಳ್ತಾ ಇದ್ದೀನಿ. ಕೆಲವೊಂದು ರೀಸನಿಂದ ಈ ಅನ್ಲಿಸ್ಟೆಡ್ ಶೇರ್ಸ್ಗಳು ಹ್ಯಾಂಡ್ ಟು ಹ್ಯಾಂಡ್ ಟ್ರಾನ್ಸ್ಫರ್ ಆಗಿ ನಮಗೆ ಪರ್ಚೇಸ್ ಮಾಡಲಿಕ್ಕೆ ಈ ರೀತಿ ಆನ್ಲೈನ್ ಪ್ಲಾಟ್ಫಾರ್ಮ್ಗಳಲ್ಲಿ ಸಿಗುತ್ತೆ. ಇದರ ಮುಖಾಂತರ ನಾವು ಅನ್ಲಿಸ್ಟೆಡ್ ಶೇರ್ಸನ್ನು ಪರ್ಚೇಸ್ ಮಾಡ್ಬೋದು. ಹಾಗಿದ್ರೆ ನಾವು ಈಸಿಯಾಗಿ ಈ ರೀತಿ ಅನ್ಲಿಸ್ಟೆಡ್ ಶೇರ್ಸನ್ನು ಪರ್ಚೇಸ್ ಮಾಡ್ಕೊಂಡು ನೆಕ್ಸ್ಟ್ I P ಒದಲ್ಲಿ ಅದನ್ನು ಸೆಲ್ ಮಾಡ್ಕೊಂಡು ಲಾಭ ಮಾಡ್ಕೊಳ್ಬೋದಾ? ಅಷ್ಟು ಈಸಿಯಾ? ಅಲ್ಲಿ ಏನಾದರೂ ರಿಸ್ಕ್ ಇದೆಯಾ ಅಂತ ನಾವು ನೋಡೋದಾದ್ರೆ ಅಲ್ಲಿ ಒಂದಷ್ಟು ರಿಸ್ಕ್ ಇದೆ. ಈ ರೀತಿ ಅನ್ಲಿಸ್ಟೆಡ್ ಶೇರ್ಸನ್ನು ನಾವು ಪರ್ಚೇಸ್ ಮಾಡಬೇಕಾದ್ರೆ ಒಂದಷ್ಟು ಪಾಯಿಂಟನ್ನು ಗಮನದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಅನ್ಲಿಸ್ಟೆಡ್ ಶೇರ್ಸ್ ಅಲ್ಲಿ ಏನಾಗುತ್ತೆ, ಸೆಬಿಯ ಡೈರೆಕ್ಟ್ ಮಾನಿಟರಿಂಗ್ ಇರೋದಿಲ್ಲ. ಯಾವುದೋ ಒಂದು ಕಂಪ್ನಿ ಲಿಸ್ಟ್ ಆಗಿರುತ್ತೆ, ನಾವು ಎಕ್ಸ್ಚೇಂಜ್ ಮುಖಾಂತರ ಆ ಶೇರ್ಸ್ ಅನ್ನು ಪರ್ಚೇಸ್ ಮಾಡ್ತೀವಿ ಅಂತ ಹೇಳಿದ್ರೆ ಅಲ್ಲಿ ಸೆಬಿಯ ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಇರುತ್ತೆ. ಸೆಬಿ ಅಂಡರ್ ಬಂದಿರೋದ್ರಿಂದ ಅಲ್ಲಿ ಕಂಪ್ಲೀಟ್ ಆಗಿ ಒಂದು ರೆಗ್ಯುಲೇಟೆಡ್ ಆಗಿರುತ್ತೆ. ಬಟ್ ಈ ಪ್ಲಾಟ್ಫಾರ್ಮ್ಗಳು ರೆಗ್ಯುಲೇಟೆಡ್ ಆಗಿಲ್ಲ. ಇನ್ ಕೇಸ್ ನಮ್ಗೆ ಅಲ್ಲಿ ಏನಾದರೂ ಸಮಸ್ಯೆ ಆಗ್ಬೋದು, ಡೈರೆಕ್ಟ್ ಆಗಿ ಸೆಬಿ ಅಂಡರ್ ಇದು ರೆಗ್ಯುಲೇಟ್ ಆಗ್ತಾ ಇಲ್ಲ. ಇದು ಒಂದು ಪ್ರಾಬ್ಲಮ್ ಆಯಿತು. ಅದೇ ರೀತಿ ಬೇರೆ ಬೇರೆ ಪ್ಲಾಟ್ಫಾರ್ಮ್ಗಳಲ್ಲಿ ಇದರ ಪ್ರೈಸ್ಗಳು ಕೂಡ ಡಿಫ್ರೆನ್ಸ್ ಇರುತ್ತೆ ಅಥವಾ ಲಾಟ್ ಸೈಜ್ಗಳು ಡಿಫ್ರೆನ್ಸ್ ಇರುತ್ತೆ. ಸೊ ನಾನು ನಿಮಗೆ ಒಂದು ಎಕ್ಸಾಂಪಲನ್ನು ಕೊಡೋದಾದ್ರೆ ನಾವಿಲ್ಲಿ ಎನ್ ಎಸ್ ಸಿಯ ಅನ್ಲಿಸ್ಟೆಡ್ ಶೇರ್ಸನ್ನು ನೋಡ್ತಾ ಇದ್ದೀವಿ.
ಶೇರ್ ಕಾರ್ಟ್ ಅಂತ ಒಂದು ಪ್ಲ್ಯಾಟ್ಫಾರ್ಮ್ ಇದೆ. ಇಲ್ಲಿ ಪ್ರೈಸ್ ಸಾವಿರದ ಒಂಬೈನೂರ ಐವತ್ತಿದೆ. ಅದೇ ರೀತಿ ಲಾಟ್ ಸೈಜ್ ಫೈವ್ ಹಂಡ್ರೆಡ್ ಇದೆ. ಅಂತ ಹೇಳಿದ್ರೆ ನೀವು ಮಿನಿಮಮ್ ಫೈವ್ ಹಂಡ್ರೆಡ್ ಕ್ವಾಂಟಿಟಿಯನ್ನು ಪರ್ಚೇಸ್ ಮಾಡಲೇಬೇಕಾಗತ್ತೆ. ಇನ್ವೆಸ್ಟ್ಮೆಂಟ್ ಕೂಡ ನಮ್ದು ಇಲ್ಲಿ ದೊಡ್ಡದಾಗತ್ತೆ. ಅದೇ ರೀತಿ ಇನ್ನೊಂದು ಪ್ಲ್ಯಾಟ್ಫಾರ್ಮಲ್ಲಿ ಅನ್ಲಿಸ್ಟೆಡ್ ಝೋನ್ ಅಂತ ಇದೆ. ಅಲ್ಲಿ ಪ್ರೈಸ್ ತೌಸಂಡ್ ನೈನ್ ಹಂಡ್ರೆಡ್ ಇದೆ. ಪ್ರೈಸ್ ಸ್ವಲ್ಪ ಡಿಫ್ರೆನ್ಸ್ ಆಯಿತು. ಹಾಗೆ ಲಾಟ್ ಸೈಜ್ ಇಲ್ಲಿ ಟೂ ಫಿಫ್ಟಿ ಆಯಿತು. ಹಾಗೆ ಬೇರೆ ಬೇರೆ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಈ ರೀತಿ ಲಾಟ್ ಸೈಜ್ ಹಾಗೆ ಪ್ರೈಸ್ನ ಡಿಫ್ರೆನ್ಸ್ ಇರುತ್ತೆ. ಅದೇ ರೀತಿ ಒಂದಷ್ಟು ಲಿಕ್ವಿಡಿಟಿನ ಇಶ್ಯೂ ಕೂಡ ಇರುತ್ತೆ. ಏನಪ್ಪ ಲಿಕ್ವಿಡಿಟಿ ಇಶ್ಯೂ ಅಂತ ಹೇಳಿದ್ರೆ, ನಾವು ಈ ರೀತಿ ಪ್ಲ್ಯಾಟ್ಫಾರ್ಮಲ್ಲಿ ಅನ್ಲಿಸ್ಟೆಡ್ ಶೇರ್ಸನ್ನು ಪರ್ಚೇಸ್ ಮಾಡ್ತೀವಿ. ಸ್ವಲ್ಪ ಸಮಯ ಆದ ನಂತರ ನಮ್ಗೆ ಅದನ್ನು ಸೇಲ್ ಮಾಡಬೇಕು ಅಂತ ಹೇಳಿದ್ರೆ ಸೇಲ್ ಮಾಡಲಿಕ್ಕೆ ಆಗದೇ ಇರ್ಬೋದು, ಅಲ್ಲಿ ಲಿಕ್ವಿಡಿಟಿ ಇರದೇ ಇರ್ಬೋದು. ಸೊ ಹಾಗಾಗಿ ಆ ಇನ್ವೆಸ್ಟ್ಮೆಂಟ್ ನಮ್ಮ ಹತ್ರ ಲಿಕ್ವಿಡ್ ಆಗಿ ಇರೋದಿಲ್ಲ. ಲಿಸ್ಟೆಡ್ ಶೇರ್ಸ್ ಆಗಿ ಯಾವಾಗಲೇ ಬೇಕು ಆವಾಗಲೇ ಸೇಲ್ ಮಾಡಲಿಕ್ಕೆ ಆಗೋದಿಲ್ಲ. ಇಲ್ಲಿಕ್ವಿಡ್ ಆಗಿರೋದ್ರಿಂದ ಒಮ್ಮೆ ಪರ್ಚೇಸ್ ಮಾಡಿದ ನಂತರ ಅಲ್ಲಿ ನೆಕ್ಸ್ಟ್ ಬೈಯರ್ ಸಿಗದೇ ಇದ್ದರೆ ಮೇ ಬಿ ನಮ್ಗೆ ಅದನ್ನು ಸೆಲ್ ಮಾಡಲಿಕ್ಕೆ ಆಗೋದಿಲ್ಲ, ಲಿಕ್ವಿಡಿಟಿ ಇಶ್ಯೂ ಆಗ್ಬೋದು. ಅಥವಾ ನಾವು ಪರ್ಚೇಸ್ ಮಾಡಿದಂಥ ಕಂಪ್ನಿ ಲಿಸ್ಟ್ ಆಗದೇ ಇದ್ದರೆ ನಮಗೆ ನಮ್ಮ ಶೇರ್ಸನ್ನು ನೆಕ್ಸ್ಟ್ ಸೆಲ್ ಮಾಡಲಿಕ್ಕೆ ಆಗದೇ ಇರ್ಬೋದು. ಅಥವಾ ನಾವು ಪರ್ಚೇಸ್ ಮಾಡಿದಂಥ ನಂತರ ಅನ್ಲಿಸ್ಟೆಡ್ ಮಾರ್ಕೆಟಲ್ಲಿ ಆ ಪ್ರೈಸ್ ಕಡಿಮೆ ಆಗ್ಬೋದು. ಸೊ ಹಾಗಾಗಿ ಒಂದಷ್ಟು ರಿಸ್ಕ್ ಇರುತ್ತೆ. ಅದೇ ರೀತಿ ಇನ್ನೊಂದು ರಿಸ್ಕ್ ಏನಂತ ನಾವು ನೋಡೋದಾದ್ರೆ, ಹಾಗೆ ಇನ್ ಕೇಸ್ ನಾವು ಅನ್ಲಿಸ್ಟೆಡ್ ಮಾರ್ಕೆಟಲ್ಲಿ ಪರ್ಚೇಸ್ ಮಾಡ್ತೀವಿ, ಕಂಪನಿ I P O ಬರುತ್ತೆ, ಲಿಸ್ಟ್ ಕೂಡ ಆಗುತ್ತೆ, ಒಳ್ಳೆ ಪ್ರೈಸಲ್ಲಿ ಲಿಸ್ಟು ಆಯಿತು ಅಂತ ಇಟ್ಕೊಳ್ಳಿ, ಇಮಿಡಿಯೇಟ್ಲಿ ನಮಗೆ ಲಿಸ್ಟ್ ಆದ ಪ್ರೈಸಲ್ಲಿ ಸೆಲ್ ಮಾಡ್ಲಿಕ್ಕೆ ಆಗೋದಿಲ್ಲ. ಯಾಕೆ ಕೇಳಿದರೆ ಅಲ್ಲಿ ಅನ್ಲಿಸ್ಟೆಡ್ ಮಾರ್ಕೆಟಲ್ಲಿ ನಾವು ಪರ್ಚೇಸ್ ಮಾಡಿದಾಗ ನೆಕ್ಸ್ಟ್ ಲಿಸ್ಟ್ ಆದ ನಂತರ ಅಲ್ಲಿ six month lock in period ಇರುತ್ತೆ. ಈ ಲಾಕ್ ಇನ್ ಪೀರಿಯಡಲ್ಲಿ ನಾವು ಸೆಕೆಂಡರಿ ಮಾರ್ಕೆಟಲ್ಲಿ ಈ ಶೇರ್ಗಳನ್ನು ಸೇಲ್ ಮಾಡ್ಲಿಕ್ಕೆ ಬರೋದಿಲ್ಲ. ಸೊ ಹಾಗಾಗಿ ನಾವು ಮಿನಿಮಮ್ ಸಿಕ್ಸ್ ಮಂತ್ ವೇಟ್ ಮಾಡಲೇಬೇಕಾಗತ್ತೆ. ಸೊ ನೀವು I P ಒಕ್ಕಿಂತ ಸ್ವಲ್ಪ ಮುಂಚೆ ಅನ್ಲಿಸ್ಟೆಡ್ ಶೇರನ್ನು ಪರ್ಚೇಸ್ ಮಾಡ್ತೀರಿ, ಇಮಿಡಿಯೇಟ್ಲಿ I P O ಆದ ನಂತರ ಲಿಸ್ಟ್ ಆದ ನಂತರ ಸೇಲ್ ಮಾಡ್ತೀರಿ ಅಂತ ಹೇಳಿದ್ರು ಕೂಡ ಅಲ್ಲಿ ಸೇಲ್ ಮಾಡ್ಲಿಕ್ಕೆ ಆಗೋದಿಲ್ಲ, ಲಾಕ್ ಇನ್ ಪೀರಿಯಡ್ ಇರುತ್ತೆ. ಸೊ ಇವೆಲ್ಲ ಒಂದಷ್ಟು ರಿಸ್ಕ್ ಆಗುತ್ತೆ. ಒಂದು ಲಿಕ್ವಿಡಿಟಿ ಸಿಗದೇ ಇರ್ಬೋದು, ಹಾಗೆ ಟ್ರಾನ್ಸ್ಪರೆನ್ಸಿ ಇಲ್ಲದೆ ಇರುವಂಥದ್ದು, ಆ ಕಂಪ್ನಿ ಏನು ಮಾಡುತ್ತೆ, ಅದರ ಫೈನಾನ್ಷಿಯಲ್ಸ್ ಯಾವ ರೀತಿ ಇದೆ ಅಂತ ನಿಮಗೆ ಟೈಮ್ ಟು ಟೈಮ್ ಗೊತ್ತಾಗದೇ ಇರ್ಬೋದು. ಅದೇ ರೀತಿ ಸೆಬಿಯ ಡೈರೆಕ್ಟ್ ಕಂಟ್ರೋಲ್ ಇಲ್ಲಿ ಇರೋದಿಲ್ಲ. ಹಾಗೆ ಒಂದಷ್ಟು ಲಾಕ್ ಇನ್ ಪೀರಿಯಡ್ ಇರೋದ್ರಿಂದ ನಿಮಗೆ ಅದನ್ನು ಇಮಿಡಿಯೇಟ್ಲಿ ಸೆಲ್ ಮಾಡ್ಲಿಕ್ಕೆ ಆಗೋದಿಲ್ಲ, ಈ ಒಂದು ಇನ್ ಕೇಸ್ I P ಒದಲ್ಲಿ ಒಂದು ಬೆಟರ್ ಪ್ರೈಸ್ಗೆ ಲಿಸ್ಟ್ ಆಯಿತು ಅಂತ ಹೇಳಿದರೆ. ಇವೆಲ್ಲವೂ ನಾವು ಅನ್ಲಿಸ್ಟೆಡ್ ಶೇರ್ಸಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ಆಗೋ ರಿಸ್ಕ್ ಆಗುತ್ತೆ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.